ಹೊರಗೆ ಲೋಕಾಸಕ್ತಿ ಒಳಗೆ ಸಕಲ ವಿರಕ್ತಿ, ಹೊರಗೆ ಕಾರ್ಯಧ್ಯಾನ ಒಳಗುದಾಸೀನ, ಹೊರಗೆ ಸಂಸ್ಕೃತಿ ಭಾರ ಒಳಗದರ ತಾತ್ಸಾರ, ವರಯೋಗ ಮಾರ್ಗವಿದು ಮಂಕುತಿಮ್ಮ. ಇವತ್ತಿನ ಕಗ್ಗದಲ್ಲಿ ಒಂದು ವರಯೋಗ ಮಾರ್ಗ ಅಂದರೆ ಒಂದು ಯೋಗ ಮಾರ್ಗ ಇಲ್ಲಿ ಹೇಳ್ತಿದ್ದಾರೆ. ಏನಪ್ಪ ಅಂದರೆ ನಮ್ಮ ಜೀವನದ ಒಂದು ಉತ್ಕಟ ಆಕಾಂಕ್ಷೆ ಆಗಿರ್ಬೋದು. ಏನಪ್ಪ ಅಂದರೆ ಒಂದು ಮುಕ್ತಿಯನ್ನು ಪಡೆಯೋದು ಅಥವಾ ಮೋಕ್ಷ ಅಥವಾ ಪರತತ್ವವನ್ನು ಅರಿಬೇಕು, ಈ ರೀತಿಯೆಲ್ಲ ಹೇಳ್ತೀವಿ ನಾವು. ಆದರೆ ನಮ್ಮ ಜೀವನ ಅದಕ್ಕೆ ಹೇಗಿರಬೇಕು, ನಾವು ಪ್ರತಿನಿತ್ಯ ಮಾಡೋ ಕೆಲಸಗಳು ಹೇಗಿರಬೇಕು ಅಂತಂದರೆ, ಅಥವಾ ನಮ್ಮ ಭಾವನೆಗಳು ಹೇಗಿರಬೇಕು ಅಂತಂದರೆ, ಮೊದಲನೇದು ಹೊರಗಡೆ ಎಲ್ಲ ವಿಷಯದಲ್ಲೂ ಆಸಕ್ತಿ ಇರಬೇಕು. ಅಂದರೆ ಹೊರಗಡೆ ನಾವು ಮಾಡುವ ವ್ಯವಹಾರಗಳು ಅದರೆಲ್ಲ ಪೂರ್ಣ ಮನಸ್ಸಿಂದನೇ ಮಾಡಬೇಕು. ಆದರೆ ಮನಸ್ಸಲ್ಲಿ ಅಂಟ್ಕೊಳ್ಬಾರ್ದು ಅಂತ ಒಂಥರ ವಿರಕ್ತಿ ಭಾವ ಇರಬೇಕು, ಈ ರೀತಿ ಇರಬೇಕು ಅಂತ. ಆಮೇಲೆ ಹೊರಗಡೆ ಕಾರ್ಯತತ್ಪರರಾಗಿ ಕೆಲಸ ಮಾಡಬೇಕು. ಕರ್ಮ ಮಾರ್ಗ ಅಂತ ಹೇಳ್ತಾರಲ್ಲ, ಯಾವಾಗಲೂ ಕಾರ್ಯತತ್ಪರರಾಗೇ ಇರಬೇಕು. ಆದರೆ ಮಾಡಿದ ಕೆಲಸಕ್ಕೆ ಫಲವನ್ನು ಅಪೇಕ್ಷೆ ಪಡಬಾರ್ದು ಅಂತ, ಅಥವಾ ಫಲ ಬಂದ್ಬಿಟ್ರೆ ಅದ್ರ ನಿರಾಸಕ್ತಿ ಇರಬೇಕು, ತುಂಬ ತಲೆ ಕೆಡಿಸ್ಕೊಳ್ಬಾರ್ದು ಅದ್ರ ಬಗ್ಗೆ ಅಂತ. ಇನ್ನು ನಮ್ಮ ಒಂದು ಸಂಸ್ಕೃತಿ, ನಮ್ಮ ಸಂಪ್ರದಾಯ, ಪದ್ಧತಿ ಇದನ್ನೆಲ್ಲ ನಾವು ಫಾಲೋ ಮಾಡಬೇಕು. ನಮ್ಮ ಆಚಾರ ವಿಚಾರಗಳನ್ನ ನಾವು ಯಾವತ್ತೂ ಫಾಲೋ ಮಾಡಲೇಬೇಕು. ಆದರೆ ನಾವು ಮೇಲೆ ಇರಲಿಕ್ಕೆ ಅದೊಂದು ಮೆಟ್ಲಷ್ಟೇ, ಅದೇ ಜೀವನ ಅಂತಲ್ಲ, ಅದೇ ಜೀವನದ ಮಹತ್ವ ಅಂತಲ್ಲ, ಅದಕ್ಕಿಂತ ದೊಡ್ಡದಾದ ಇನ್ನೂ ಬೇರೆ ಇದೆ ಗೊತ್ತಾ. ನಮ್ಮ ಆತ್ಮವನ್ನು ಅರಿಬೇಕು ನಾವು, ಅದೇ ಅದೊಂದು ಮೆಟ್ಲಷ್ಟೇ ಅಂತ, ಅದನ್ನು ಬಿಟ್ಟು ಕೂಡ ಇನ್ನೂ ಮೇಲೆ ಇರ್ಬೇಕು ನಾವು ಅಂತ. ಒಟ್ಟಿನಲ್ಲಿ ನಮ್ಮ ಜೀವನ ಹೇಗಿರಬೇಕು, ಎಲ್ಲದರಲ್ಲೂ ನಿರ್ಲಿಪ್ತತೆಯ ಭಾವ ಇರಬೇಕು ಅಂತ ಇಲ್ಲಿ ಹೇಳ್ತಾರೆ. ಅದೇ ಇವತ್ತಿನ ಕಗ್ಗದ ಗೂಢಾರ್ಥ. ನಮಸ್ಕಾರಗಳು.
ನಮಸ್ಕಾರಗಳು.